ಇಲ್ಲಿ ವಾಸವಾಗಿದ್ದರು. ಇದೇ ಬಿಲ್ಡಿಂಗ್ನಲ್ಲಿ ನೀವು ಮುಂದೆ ಈಗ ಕೆಲವರಿಗೆ ಗೊತ್ತಿರ್ಬೋದು, ಓಲ್ಡ್ ಡಿಸ್ಟ್ರಿಕ್ಟ್ ಲೇಬರ್ ಕೋರ್ಟ್ ಸಹ ಇಲ್ಲೇ ಇತ್ತು. ಸೊ ಹಾಗೆ ನಾನು ಮದುವೆಯಾಗಿ ಈ ಫ್ಯಾಮಿಲಿಗೆ ಬಂದ ದಿನದಿಂದ ನನ್ನ ಮಾವನವರು ಯಾವಾಗಲೂ ನನ್ನ ಹತ್ರ ಹೇಳ್ತಾ ಇದ್ದರು, ಇಲ್ಲಿ ಒಂದು ಒಳ್ಳೆ ಕಟ್ಟಡವನ್ನು ನಾವು ಕಟ್ಟಬೇಕು, ಇದು ಉಡುಪಿಯ ಕೇಂದ್ರ ಭಾಗದಲ್ಲಿರುವ ಜಾಗ ಅಂತ. ಸೊ ಅವರು ಜೀವಂತವಿರುವಾಗ ನಮ್ಮ ಹತ್ರ ಆಗಲಿಲ್ಲ ಅದು. ಆ, ಈ ಕೆಲಸವನ್ನು ನಾವು ಸುಮಾರು ಟೂ ತೌಸಂಡ್ ನೈನ್ಟೀನಲ್ಲೇ ಸ್ಟಾರ್ಟ್ ಮಾಡಿದ್ವಿ. ಆದರೆ ನಂತರ ಕೋವಿಡ್ ಬಂದ ಕಾರಣ ಎರಡು ಮೂರು ವರ್ಷ ನಮಗೇನು ಮಾಡಲಿಕ್ಕಾಗಲಿಲ್ಲ. ಟೂ ತೌಸಂಡ್ ಟ್ವೆಂಟಿ ತ್ರೀ ಮಾರ್ಚ್ನಲ್ಲಿ ಇದರ ಫೌಂಡೇಶನ್ನ ಹಾಕಿದ್ವಿ. ಆವಾಗಲೂ ನಮ್ಮ ಡಾಕ್ಟರ್ ಜಿ ಚಂದ್ರಶೇಖರ್ ಅವರು ನಮ್ಮ ಜೊತೆಯಲ್ಲಿದ್ದರು. ಆಲ್ಮೋಸ್ಟ್ ಒಂದೂವರೆ ವರ್ಷದಲ್ಲಿ ನಾವು ಈ ಕಟ್ಟಡವನ್ನು ಪೂರ್ತಿಯಾಗಿ ಕಟ್ಟಿದ್ದೀವಿ. ಇನ್ನೂ ತುಂಬ ಕೆಲಸಗಳು ಬಾಕಿ ಇದ್ದಾವೆ. ಕಾರಣ ಇಲ್ಲಿ ಯಾರು ಟೆನೆಂಟ್ಸ್ ಬರ್ತಾರೆ ಅಂತ ನಮಗೆ ಸರಿಯಾಗಿ ಗೊತ್ತಿಲ್ಲ. ಆದ ಕಾರಣ ಕೆಲವೊಂದು ಕೆಲಸವನ್ನು ನಾವು ಹಾಗೆ ಬಾಕಿ ಇಟ್ಟುಕೊಂಡಿದ್ದೀವಿ. ಆದರೂ ನನ್ನಿಂದ ಆದಷ್ಟು ಆ, ಒಳ್ಳೆಯ ರೀತಿಯಿಂದ ಇದನ್ನು ಕಟ್ಟಲು ಪ್ರಯತ್ನಪಟ್ಟು ಕಟ್ಟಿದ್ದೀವಿ. ಯಾಕಂದರೆ ನಾವು ಆದಷ್ಟು ವಿಶಾಲವಾದ ಪಾರ್ಕಿಂಗ್ ಸ್ಪೇಸನ್ನು ಬಿಟ್ಟು ಉತ್ತಮ ರೀತಿಯಿಂದ ಕಟ್ಟಲು ನನಗೆ ಗೋಪಾಲ್ ಭಟ್ರು ಮತ್ತು ಯೋಗೇಶ್ ಚಂದ್ರ ದಾರ್ ಅವರು ತುಂಬ ಸಹಾಯ ಮಾಡಿದರು. ಸೊ ಇಂದಿನ ಸಭಾ ಕಾರ್ಯಕ್ರಮಕ್ಕೆ ಮತ್ತು ಈ
ಡಾಕ್ಟರ್ ಹೇಳ್ತಾ ಇದ್ರು, ನಾನು ಬಿಜಾಪುರದಲ್ಲಿದ್ದೆ, ಒಂದು ಇನ್ವಿಟ್ ಉದ್ಘಾಟನೆ ಇದೆ, ನೀವು ಬರಬೇಕಂತ ಚಂದ್ರಶೇಖರ್ ಸರ್ ಹೇಳಿದರು. ಆಮೇಲೆ ಇನ್ವಿಟೇಷನ್ ಕೊಡಲಿಕ್ಕೆ ಡಾಕ್ಟರ್ ಭಾಸ್ಕರ್ ಬಂದರು. ಭಾಳ ಒಂದು ನಯವಿನಯದ ವ್ಯಕ್ತಿತ್ವ ಅವರು. ಈಗ ಒಂದು ಭಾಷಣ ಸ್ವಾಗತ ಮತ್ತು ಪ್ರಸ್ತಾವನೆ ಮಾಡುವಾಗ ಮಾತಾಡಿದರು, ಅವರಿಗೆ ಬಹಳ ಮನದಾಳದ ಮಾತು ಮಾತಾಡಿದ್ದಾರೆ ಅವರು. ಭಾಳ ನನಗೆ ಖುಷಿ ಆಯಿತು. ಆ ನಿಟ್ಟಿನಲ್ಲಿ ಇವತ್ತು ಅನೇಕ ಈ ಒಳ್ಳೆಯ ಒಂದು ಕಾನ್ಸೆಪ್ಟ್ ಕಾಂಪ್ಲೆಕ್ಸ್ನಲ್ಲಿ ಅವರ ಮಿಸ್ಸಸ್ನ ಒಂದು ಹಲ್ಲಿನ ಒಂದು ಇದು ಬರಲಿಕ್ಕಿದೆ, ಹಾಗೆ ಎರಡು ಬ್ಯಾಂಕ್ಗಳು ಬರಲಿಕ್ಕಿದೆ, ಅನೇಕ ಎ ಟಿ ಎಮ್ಗಳಿರ್ಬೋದು, ಬೇರೆ ಬೇರೆ ಇದನ್ನ ಉದ್ಯಮಿಗಳು ಇಲ್ಲಿ ಬರಲಿಕ್ಕಿದೆ. ಖಂಡಿತ ಇದೊಂದು ಒಳ್ಳೆಯ ಸಿಟಿಯೊಳಗಿದೆ. ಅವರ ಮಾವನವರ ಆಸೆ ಖಂಡಿತ ಇದರಿಂದ ನೆರವೇರಿದೆ. ಡಾಕ್ಟರ್ ಭಾಸ್ಕರ್ ಮತ್ತು ಅವರ ಮಿಸ್ಸಸ್ ಅವರ ಏನು ಯೋಜನೆಗಳಿದೆ, ಆ ದೈವ ದೇವರುಗಳ ಆಶೀರ್ವಾದದಿಂದ ಒಳ್ಳೆ ರೀತಿಯಲ್ಲಿ ಮುಂದುವರಿಯಲಿ, ಅವರ ಕನಸು ನನಸಾಗಲಿ ಅಂತ ಹಾರೈಸಿ ನಾವೆಲ್ಲ ವೇದಿಕೆ ಮೇಲಿರುವ ಗಣ್ಯರು ಅವರ ಜೊತೆ ಸದಾ ಅವರಿಗೆ ಸಹಕಾರ ಮಾಡ್ತೀವಿ ಅಂತ ಹೇಳ್ತಾ.
ಶಿರೂರು ಮಠದ ಯತಿಗುರುಗಳಾದ ಲಕ್ಷ್ಮೀವರ ತೀರ್ಥರವರು ಒಂದು ಎರಡು ಸಲ ನನಗೆ ಫೋನ್ ಮಾಡಿದರು. ಡಾಕ್ಟ್ರೇ, ನಿಮ್ಮ ಆಸ್ಪತ್ರೆ ತುಂಬ ಮೇಲೆ ಬರ್ತಾ ಇದೆ, ನಾನು ನಿಮ್ಗೆ ಒಂದು ಒಂದೇ ಉತ್ತಮವಾದ ಒಂದು ಕೊಡುಗೆಯನ್ನು ಕೊಡ್ತೇನೆ, ನೀವು ಆ ಕೊಡುಗೆನ ಯಾವುದೇ ಕಾರಣಕ್ಕೂ ನೀವು ಇಲ್ಲ ಅನ್ನಬಾರ್ದು ಅಂತ ಹೇಳಿದ್ರು. ನಾನು ಅಂದ್ಕೊಂಡೆ ಸ್ವಾಮೀಜಿಯವರು ಫೋನ್ ಮಾಡಿದ್ದಾರೆ, ಆಶೀರ್ವಾದ ಮಾಡ್ತಾರೆ, ಕೊಡುಗೆ ಅಂದರೆ ಏನು ಕೊಡ್ಬೋದು, ಮೋಸ್ಟ್ಲಿ ದೇವರ ಆಶೀರ್ವಾದ ಕೊಡ್ಬೋದು ಅಂತ ಅಂದ್ಕೊಂಡೆ. ಆಗ ಅವರು ಇಲ್ಲ, ನಾನು ಈ ಊರಿನ ಹುಡುಗರೊಬ್ಬರು ಕೇರಳದಲ್ಲಿದ್ದಾರೆ, ಅವರ ಶ್ರೀಮತಿಯವರು ಮ್ಯಾಂಗ್ಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಸೊ ಅವ್ರಿಗೆ ಉಡುಪಿ ಬರುವಂಥ ಆಸೆ ಉಂಟು, ನೀವು ಅವರಿಗೆ ಸಹಾಯ ಮಾಡಬೇಕು ಅಂದರು. ಹಾಗಾಗಿ ನಾನು ಭಾಸ್ಕರ್ ಮತ್ತು ಡಾಕ್ಟರ್ ಶಬರಿಯವರ ಒಂದು ಎರಡು ಸರಿ ಮಾತಾಡಿ ಕರೆದ್ಬಿಟ್ಟು ಮಾತಾಡಿದೆ. ನನಗನ್ನಿಸ್ತು ಖಂಡಿತವಾಗ್ಲೂ ತುಂಬ ಒಳ್ಳೆಯ ವ್ಯಕ್ತಿ ಅಂತ ಹೇಳಿಬಿಟ್ಟು. ಯಾಕೆ ಅಂತ ಹೇಳಿದರೆ ಅವರು ತುಂಬ ಬಡ ಕುಟುಂಬ ಬಂದಿರೋದು, ನಾನು ಕೂಡ ಒಬ್ಬ ಬಡ ಕುಟುಂಬದಿಂದ ಬಂದಿರೋದು, ಹಳ್ಳಿಗಾಡಿನಿಂದ ಬಂದಿರೋದು, ಬಡ ಕುಟುಂಬದಿಂದ ಬಂದಿರೋದು. ಅವೆರಡೂ ಕೂಡ ನಮ್ಗೆ ಅನಿಸಿದೆ ಅಂದರೆ ಒಳ್ಳೆ ಸಂಸ್ಕಾರವುಳ್ಳ ಡಾಕ್ಟರ್ ಅಂತ ಅನಿಸ್ತು, ವೈದ್ಯರು ಅಂತ ಅನಿಸ್ತು ನನಗೆ. ಯಾಕೆ ಅಂತ ಹೇಳಿದ್ರೆ ತುಂಬ ಸಂಸ್ಕಾರವುಳ್ಳ ವೈದ್ಯರಿದ್ರೆ ಮಾತ್ರ ಆಸ್ಪತ್ರೆಗಳ ಮೇಲೆ ಬರಲಿಕ್ಕೆ ಸಾಧ್ಯವಾಗ್ತದೆ. ಸೊ ಹಾಗಾಗಿ ಅವರ ವಿದ್ಯಾಭ್ಯಾಸಕ್ಕಿಂತ, ಅವರ ವಿದ್ಯಾರ್ಹತೆಗಿಂತ ಮುಖ್ಯವಾಗಿ ಅವರು ಹೇಗೆ ಜನಸ್ಪಂದನೆ ಮಾಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್. ಸೊ ಹಾಗಾಗಿ ಅವರು ಭಾಸ್ಕರ್ ಅವರು ನಾನು ಮತ್ತೆ ಮಾತಾಡಿ ಹೇಳಿದೆ, ಆಯಿತು ಭಾಸ್ಕರ್, ನಿಮ್ಗೆ ಏನೇನು ಬೇಕು? ಯಾಕೆ ಅಂತ ಹೇಳಿದರೆ ಯಾವುದೇ ಒಂದು ಆಸ್ಪತ್ರೆ ಇರ್ಬೋದು, man power important, man power ಜೊತೆ ಅವ್ರಿಗೆ ಬೇಕಾದ ಒಂದು ಸೂಕ್ತ ಸಲಕರಣೆ ಇಂಪಾರ್ಟೆಂಟ್ ಬೇಕಾಗ್ತದೆ. ಸೊ ಹಾಗಾಗಿ ಸೊ ಅವ್ರಿಗೆ ಏನೇನು ಬೇಕು ಅಂತ ಒಂದು ತಗೊಂಡ್ಬಿಟ್ಟು ನಾನು ಮತ್ತು ನಮ್ಮ ಶ್ರೀಮತಿಯವರು ಕೂತ್ಕೊಂಡು ಅವ್ರ ಹತ್ರ ಕೇಳಿದ್ದಿಷ್ಟೇ, ಭಾಸ್ಕರ್ ನೋಡಿ, ನಿಮ್ಮ ಮೇಲೆ ನಾನು ಇಷ್ಟು ಖರ್ಚು ಮಾಡ್ತಾ ಇದ್ದೀನಿ, ನನಗೂ ನಿಮಗೂ ಅಷ್ಟು ಪರಿಚಯ ಇಲ್ಲ, ಸ್ವಾಮೀಜಿಯವರು ಕಳಿಸ್ಕೊಟ್ಟಿದ್ದಾರೆ, ಬಟ್ ನೀವು ಇದನ್ನು ನಡ್ಸ್ಕೊಂಡು ಹೋಗ್ಬೇಕು, ಒಳ್ಳೆ ರೀತಿ ನಿಮ್ಮ ಡಿಪಾರ್ಟ್ಮೆಂಟ್ನ ನಡ್ಸ್ಕೊಂಡು ಹೋಗ್ಬೇಕು. ಯಾಕೆ ಅಂತ ಹೇಳಿದ್ರೆ ಎಷ್ಟೋ ಜನ ವೈದ್ಯರು ಏನು ಮಾಡ್ತಾರೆ, ಬಂದ್ಬಿಟ್ಟು ಆಸೆ ಹುಟ್ಟಿಸ್ತಾರೆ, ನಮ್ಮ ಹತ್ರ ಸುಮಾರು ಒಂದು ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಿಸ್ತಾರೆ, ಮೂರು ತಿಂಗಳಾದ್ಮೇಲೆ ಇಲ್ಲ ನಾನು ಇಲ್ಲಿ ಇರೋಕ್ಕಾಗೋದಿಲ್ಲ, ಇಲ್ಲಿಂದ ದುಬೈ ನನಗೆ ತುಂಬ ಆಫರ್ ಇದೆ ಅಂತ ಬಿಟ್ಟೋಗ್ಬಿಡ್ತಾರೆ. ಸೊ ಅದು ತುಂಬ ತೊಂದರೆನೂ ಆಗ್ತದೆ. ಸೊ ಹಾಗಾಗಿ ಬಟ್ ಭಾಸ್ಕರ್ ಅವರು ಹೇಳಿದ್ರು, ಇಲ್ಲ ಸರ್, ನಿಮ್ಮ ಜೊತೆಲೇ ಇದ್ದೇನೆ, ಯಾವಾಗಲೂ ನಿಮ್ಮ ಒಟ್ಟಿಗೆ ಇರ್ತೇನೆ, ನೀವೇನು ತಲೆ ಬಿಸಿ ಮಾಡ್ಕೊಳ್ಳೋದು ಬೇಡ, ನಾನು ನಿಮಗೋಸ್ಕರ ಕೆಲಸ ಮಾಡ್ತೀನಿ ಅಂತ ಹೇಳಿದಾಗ ಇವತ್ತು ಏನು ನಾನು ಭಾಸ್ಕರ್ ಅವರು ಹೇಳಿದರೆ ತುಂಬ ಮೃದುವಾದ ವ್ಯಕ್ತಿತ್ವ. ಯಾಕೆಂತ ಹೇಳಿದ್ರೆ ಅವರು ಎಂ ಎಸ್ ಅನ್ನ ಮೈ ಬೆಂಗಳೂರು ಮೆಡಿಕಲ್ ಕಾಲೇಜ್ ಅತಿ ಅತ್ಯುತ್ತಮವಾದ ಒಂದು ಮೆಡಿಕಲ್ ಕಾಲೇಜ್. ಬೆಂಗಳೂರು ಮೆಡಿಕಲ್ ಕಾಲೇಜ್ ಅಂತ ಹೇಳಿದ್ರೆ ನಮ್ಮ ಸ್ಟೇಟ್ಗೆ number one college Bengaluru medical college, especially government ಸೆಕ್ಟರಲ್ಲಿ. So ಅಲ್ಲಿ ಅವರು ಎಂ ಎಸ್ ಮಾಡಿ ನಂತರ ಅವರು ಕೇರಳದಲ್ಲಿ ಸುಮಾರು ಉತ್ತಮವಾದ ಒಬ್ಬ ವೈದ್ಯರಾಗಿದ್ದರು. ಹೇಳ್ಬೇಕು ಅಂತ ಹೇಳಿದ್ರೆ, ಈಗ ನಾನು ನೋಡಿ ಉಡುಪಿಯಲ್ಲಿ ಬಂದು ಕೂತ್ಕೊಂಡೆ, ಉಡುಪಿಯಲ್ಲಿ ಕೂತ್ಕೊಂಡು ಎಲ್ಲ ಪೇಷಂಟ್ಸ್ ತುಂಬ ಆದ್ಮೇಲೆ ಉಡುಪಿ ಬಿಟ್ಟು ಹೋಗ್ಲಿಕ್ಕೆ ಇಷ್ಟಪಡಲಿಲ್ಲ. ಬಟ್ ಅವ್ರಿಗೆ ಹಾಗಾಗಲಿಲ್ಲ. ತುಂಬ ಒಳ್ಳೆ ವ್ಯಕ್ತಿ, ತುಂಬ ಒಳ್ಳೆ ಡಾಕ್ಟ್ರು, ಥೈರಾಯ್ಡ್ ಡಾಕ್ಟರ್ ಅಂತ ತುಂಬ ಫೇಮಸ್ ಆಗಿದ್ರು ಕೇರಳದಲ್ಲಿ ಅವರು. ಬಟ್ ಅವರ ಹೆಂಡತಿ ಅವ್ರನ್ನ ಬಿಡಲಿಲ್ಲ. ಇಲ್ಲ ಇಲ್ಲ, ನೀವು ಎಷ್ಟೇ ಆಗಿದ್ರು ಪರವಾಗಿಲ್ಲ, ನೀನು ನಮ್ಮೂರಿಗೆ ಬರಬೇಕು ಅಂತ ಹೇಳ್ಬಿಟ್ಟು ಅವ್ರನ್ನ ರಾತ್ರಿ ರಾತ್ರಿ ಶಿಫ್ಟ್ ಮಾಡಿಸಿದ್ರು. ಸೊ ಅಷ್ಟು ಒತ್ತು ಒಳ್ಳೆ ಆದ ಒಬ್ಬ ವೈದ್ಯರು ಸಿಗುವಾಗ ಯಾವರಿಗೆ ಸಂತೋಷ ಆಗೋದಿಲ್ಲ. ಸೊ ಹಾಗಾಗಿ ಡಾಕ್ಟರ್ ಭಾಸ್ಕರ್ ಅವರು ಅವತ್ತಿನಿಂದ ಇವತ್ತವರೆಗೂ ನಮ್ಮ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವ್ರು ಹೇಳಿದ್ರು, ಇದು ನಮ್ಮದೇ ಆಸ್ಪತ್ರೆ ಅಂತ ಕೆಲಸ ಮಾಡ್ತೀನಿ ಅಂತ. ಖಂಡಿತವಾಗ್ಲೂ ಹೌದು. ಯಾಕೆಂತ ಹೇಳಿದ್ರೆ ನಾ ಯಾವಾಗಲೂ ಯಾವ ವೈದ್ಯರು ಕೂಡ ಒತ್ತಡ ಹಾಕೋದಿಲ್ಲ. ಅವ್ರಿಗೆ ಹೇಳ್ತೀನಿ ಅಷ್ಟೇ, ಸರ್ ಈ ಥರ ಒಂದು ಇನ್ಫ್ಲೂಯೆನ್ಸ್ ಉಂಟು, ಸ್ವಲ್ಪ ಇದು ಉಂಟು, ಸ್ವಲ್ಪ ಒಳ್ಳೆ ರೀತಿ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಅರ್ಧ ರಾತ್ರಿ ಆಗಲಿ ಅವ್ರ ಪೇಷಂಟ್ ಜೊತೆಲಿ ಒಂದು ಸ್ಪಂದಿಸೋ ರೀತಿ, ಪೇಷಂಟ್ ಜೊತೆಲಿ ಮಾತಾಡ್ಸೋ ರೀತಿ, ಪೇಷಂಟ್ಗೆ ಯಾವ ರೀತಿ ಅವರು ಕೇರ್ ಕೊಡೋ ರೀತಿ ತುಂಬ ಖುಷಿ ಆಗ್ತದೆ. ಒಮ್ಮೊಮ್ಮೆ ನನಗೆ ಬೇಜಾರಾಗ್ತದೆ, ಹನ್ನೊಂದು ಗಂಟೆಗೆ ಹೋಗಿರ್ತಾರೆ, ಒಂದು ಗಂಟೆ ನಾನು ಕಾಲ್ ಮಾಡ್ತೇನೆ, ಭಾಸ್ಕರ್ ಸ್ವಲ್ಪ ಮೂಗಲ್ಲಿ ಬ್ಲೀಡಿಂಗ್ ಆಗ್ತಾ ಇದೆ ಬರ್ತೀರಾ ಅಂತ ಹೇಳಿದ್ರೆ ನಾನು ಅಲ್ಲಿ ಫೋನ್ ಕೂಡ ಮುಗಿಸೋದ ಐದು ನಿಮಿಷ ಮುಂಚೆ ಬಂದ್ಬಿಟ್ಟಿರ್ತಾರೆ. ಸೊ ಹಾಗಾಗಿ ಸೊ ಅದೇ ರೀತಿ ಯಾವ
ಅಮೂಲ್ಯವಾದ ಮೌಲ್ಯಗಳು ನಮ್ಮೀ ನೆಲದ ಶಕ್ತಿ, ಭಕ್ತಿ, ಸ್ಫೂರ್ತಿಯಾದ.
ಸೌತ್ ಇಂಡಿಯಾದ ವಿವಿಧ ಮೆಡಿಕಲ್ ಕಾಲೇಜಿನಲ್ಲಿ ಅಸೋ ಅಸಿಸ್ಟೆಂಟ್ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ವರ್ಕ್ ಮಾಡಿದ್ದೆ. ಆ ನಂತರ ನನಗೆ ಅವರಾಗಲಿ ಅವರ ಮಿಸಸ್ ವಿಮಲಾ ಚಂದ್ರಶೇಖರ್ ಆಗಲಿ ನನಗೆ ತುಂಬ ಮಾರ್ಗದರ್ಶನ ಮಾಡಿದ್ದಾರೆ. ಅವರು ಇವತ್ತು ಬಂದಿದ್ದು ನಮಗೆಲ್ಲರಿಗೂ ಅತ್ಯಂತ ಸಂತೋಷದ ವಿಷಯ. ಡಾಕ್ಟರ್ ನಾಡೋಜ ಡಾಕ್ಟರ್ ಇಬ್ಬರಿಗೂ ಇದೇ ಕಟ್ಟಡದಲ್ಲಿ ನೀವು ಒಂದು ಕ್ಲಿನಿಕ್ ಮಾಡು ಅಥವಾ ಇಲ್ಲಿ ಒಂದು ಹಾಸ್ಪಿಟಲ್ ಮಾಡಿ. ಮಗಳು ಹತ್ತಿರದಲ್ಲೇ ಕೂರಿಸಿಕೊಂಡು ಸುಮಾರು ಒಂದು ಹದಿನೈದು ಇಪ್ಪತ್ತು ನಿಮಿಷಗಳ ಕಾಲ ನಾನು ಎಲ್ಲಿ ಓದಿದ್ದು, ಏನು ಓದಿದ್ದು, ಸರ್ಜನ್ ಎಲ್ಲಿ ಆಪರೇಷನ್ ಮಾಡೋದು ಅಂತ ನನಗೆ ಆಲೋಚನೆ ಮಾಡಿದೆ. ಅವಾಗ ಒಂದು ದಿವಸ ನಾನು ಸೀದಾ ಆದರ್ಶ ಹಾಸ್ಪಿಟ್ಲಿಗೆ ಹೋದೆ. ಸೀದಾ ನಾನು ಫಸ್ಟ್ ಹೋಗಿದ್ದೆ. ನಾನು ಎಂ ಬಿ ಬಿ ಎಸ್ ಅನ್ನು ಕೆ ಎಂ ಸಿ ಹುಬ್ಳಿ ಚಂದ್ರಶೇಖರ್ ಹತ್ರ ನಾನು ಹೋಗಿ ಕೇಳಿದವಾಗ ಮೊದಲನೇ ಹೆಸರು ಹೇಳಿದ್ದವರು ನಾಡೋಜ ಡಾಕ್ಟರ್ ಜಿ ಶಂಕರ್ ಅವರು. ಇಬ್ಬರು ಸಹ ಅವರ ಹೆಸರನ್ನು.